ಅಪ್ಪ ಅಪ್ಪ, ಇವತ್ತು ನಿನಗೆ ಏನೊಂದು ವಿಷಯ ಹೇಳ್ಬೇಕಣಪ್ಪ. ಇಲ್ಲಿ ನೋಡಿಲಿ, ತಗ ಇವ ಐವತ್ತು ಸಾವಿರ ದುಡ್ಡು ತಗೊಳಪ್ಪ.
ಅಯ್ಯ ಗಗನ, ಇಷ್ಟೊಂದು ದುಡ್ಡು ಎಲ್ಲಿತ್ತವ? ಹಾಂ, ಎಲ್ಲಿಗೆ ಎಲ್ಲಿತ್ತು? ಎಲ್ಗ ಕರ್ಕೊಂಡು ಹೋಗ್ತಾರೆ ಇವತ್ತು ನಮ್ಮ ಸ್ಕೂಲಾಗೆ ಅಂತೇಳಿ ಹೇಳ್ತಿದ್ದಲ್ಲ. ಹಂಗಾದ್ರೆ ನಿನಗೆ ದುಡ್ಡು ಕೊಡಕ್ಕೆ ಕರ್ಕೊಂಡು ಹೋಗಿದ್ರೆ?
ಹ್ಞೂ ಯಪ್ಪ, ಅಕ್ಕಗೆ ಐವತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟವ್ರೆ, ಪ್ರೈಜ್ ಕೊಟ್ಟವ್ರೆ. ಅವಳು ಕತೆ ಬರೆಯೋದ್ರಾಗು ಪ್ರಬಂಧ ಬರೆಯೋದ್ರಾಗು ಎಲ್ಲದ್ರಾಗೂ ಫಸ್ಟ್ ಕ್ಲಾಸ್ ಬಂದವಳೆ. ಹ್ಞೂ ಅವಳು ರಾಜ್ಯ ಮಟ್ಟಕ್ಕೆ ಹೋಗಿದ್ಲು. ಹಾಂ, ತಿರ್ಗಾನ ಇನ್ನೂ ಮುಂದಕ್ಕೆ ಇನ್ನೂ ಹೋಗ್ತಾಳೆ. ಅದಕ್ಕೇನೆ ಯಾರನ ತುಂಬ ಇಷ್ಟಪಟ್ಟು ನಮ್ಮ ಅಕ್ಕಗೆ ಕೊಟ್ಟವ್ರೆ. ಹ್ಞೂ ಅಲ್ಲೋಡಲ್ಲಿ ಅಕ್ಕಗೆ ಐವತ್ತು ಸಾವಿರ ದುಡ್ಡು, ಪ್ರಶಸ್ತಿ ಪತ್ರ ಎಲ್ಲ ಕೊಟ್ಟವ್ರೆ. ಹ್ಞೂ ಅಲ್ಲಿ ಮಂತಾಗ ಇಕ್ ಬಂದು ಒಳಗೆ ಇಕ್ಕಿದ್ದೀನಿ ನಾನು. ಹ್ಞೂ ಪ್ರಶಸ್ತಿ ಪತ್ರ ಎಲ್ಲ ಕೊಟ್ಟವ್ರೆ.
ನಿನ್ನಂಥ ಮಗಳು ಹುಟ್ಟಿದ್ಕೆ ನನಗೆ ಸಾರ್ಥಕ ಆಯ್ತು ಕಣಮ್ಮ. ಹ್ಞೂ, ಐವತ್ತು ಸಾವಿರ ಪ್ರೈಜ್ ಗೆದ್ಕೊಂಬಂದಿದ್ಯಲ್ಲ, ನಿಜವಾಗ್ಲೂ ತುಂಬ ಖುಷಿ ಆಗುತ್ತಮ್ಮ. ಹ್ಞೂ, ಏಳನು ಏಳಾರು ಮೇಸ್ರು ಮೇಡಮ್ಮನು ಏಳಾರು ಭಾಳ ಚೆನ್ನಾಗಿ ಬರಿತೈತೆ ಎಲ್ಲನ, ಎಲ್ಲದ್ರಾಗೂ ಐತೆ, ಹಾಡು ಹೇಳೋದ್ರಾಗೈತೆ, ಕತೆ ಬರೆಯೋದ್ರಾಗೈತೆ, ಎಲ್ಲದ್ರಾಗೂ ಐತೆ ಅಂತ ಹೇಳಿ ಏಳಾರು. ಹ್ಞೂ, ಎಲ್ಲದ್ರಾಗೂ ಚೆನ್ನಾಗೈತೆ, ಭಾಳ ಚೆನ್ನಾಗಿ ಎಲ್ಲದ್ರಾಗೂ ಮುಂದೈತೆ ಅಂತೇಳಿ ಏಳಾರು. ಹ್ಞೂ, ಐವತ್ತು ಸಾವಿರ ಗೆದ್ಕೊಂಬಂದಿದ್ಯಲ್ಲಮ್ಮ, <laughs> ಭಾಳ ಖುಷಿ ಆಯ್ತು ಕಣಮ್ಮ ಗಗನ. ನನಗಂತೂ ಭಾಳ ಸಂತೋಷ ಆಗ್ಬಿಡ್ತು.
ಅಪ್ಪ, ನಾನು ರನ್ನಿಂಗ್ ರೇಸ್ನಾಗೆ ಇವಾಗ ತಾಲೂಕು ಮಟ್ಟಕ್ಕೆ ಹೋಗ್ತೀನಿ. ಹ್ಞೂ ನಾನು ಫಸ್ಟ್ ಕ್ಲಾಸ್ ಬಂದಿದ್ದೀನಿ.
ಓದೋ ಮಕ್ಕಳು ಎಲ್ಲದ್ರಾಗೂ ಇರ್ಬೇಕು ಕಣಪ್ಪ. ಹ್ಞೂ, ಎಲ್ಲದ್ರಾಗೂ ಇದ್ದು ಫಸ್ಟ್ ಬಂದರೆ ಭಾಳ ಸಂತೋಷ ಆಗುತ್ತೆ ನೋಡಿ. ನಿಮ್ಮ ಅಕ್ಕ ಹೆಂಗೆ ಎಲ್ಲದ್ರಾಗೂ ಫಸ್ಟ್ ಬಂದು ಪ್ರೈಜ್ ಗೆದ್ಕೊಂಬಂದೈತೆ, ಹಂಗೆ ನೀನು ಪ್ರೈಜ್ ಗೆದ್ಕೊಂಬರ್ಬೇಕು ಹಂಗೆ. ಹ್ಞೂ, ನಿಮ್ಮ ಅಕ್ಕ ನಂಗೆ ನೀನು ಬುದ್ಧಿವಂತ ಆಗ್ಬೇಕು.
ಸರಿ ಆಯ್ತು ಹೇಳಪ್ಪ. ಹ್ಞೂ ಅಕ್ಕ ಪ್ರೈಜ್ ಗೆದ್ಕೊಂಬಂದಂಗೆ ನಾನು ಗೆದ್ಕೊಂಬತ್ತೀನಿ.
ನಿಮ್ಮಮ್ಮ ಇದ್ದಿದ್ರೆ ಏಳು ಸಂತೋಷ ಪಡಾಳಪ್ಪ. ಹ್ಞೂ, ನಮ್ಗಾಗ ನಾ ಹಿಂಗೆ ಪ್ರೈಜ್ ಗೆದ್ಕೊಂಬಂದಿರೋದು ನೋಡಿ ಏಳು ಸಂತೋಷ ಪಡಾಳ. ಹ್ಞೂ, ನಾನಾಗ್ಲಲ್ಲ ನೆನೆಸ್ಕೊಂತೀನಿ. ಹ್ಞೂ, ರಮ್ಮ ಇದ್ದಿದ್ರೆ ಏಳು ಸಂತೋಷ ಪಡಾಳಪ್ಪ ಅಂತ ಹೇಳಿ. ಹ್ಞೂ, ಭಾಳ ಚೆನ್ನಾಗಿ ನಮ್ಮ ವೇದಾಂತನೂ ಏ ಬಿಡು. ಹ್ಞೂ, ಭಾಳ ಸಂತೋಷ ಪಡಾಳು, ಭಾಳ ಖುಷಿ ಪಡಾಳು.
ಹ್ಞೂ ಗಗನ ಏನೋ ಐವತ್ತು ಸಾವಿರ ಪ್ರೈಜ್ ಗೆದ್ಕೊಂಬಂದೈತಂತೆ.
ಹ್ಞೂ ನಮ್ಮ ರುಕಮ್ಮ, ನೋಡಿ ನನ್ನ ಮಗಳು ಇವತ್ತು ಐವತ್ತು ಸಾವಿರ ಪ್ರೈಜ್ ಗೆದ್ಕೊಂಬಂದೈತಿ. ಹ್ಞೂ, ದುಡ್ಡು ಕೊಟ್ಟವ್ರಿ. ಅದೆಂಥದ ಫುಲ್ಲು ಆಡ್ಸೋವರ್ಗು ಇದು ಬ ಅಂತ ಹೇಳಿ ರಾಜ್ಯ ಮಟ್ಟಕ್ಕೆ ಅಂತಾರಲ್ಲ, ಅದಕ್ಕಿಂತ ಮುಂದೆ ಅದು ಯಾವ್ದೈತೆ ಇರುತ್ತಂತಲ್ಲ, ಅಂಥದ್ರಾಗೆಲ್ಲ ನಾ ಫಸ್ಟ್ ಕ್ಲಾಸ್ ಬಂದೈತಂತೆ. ಹ್ಞೂ, ಫಸ್ಟ್ ಅಂತೆ. ಫಸ್ಟ್ ಬಂದಿರೋದಕ್ಕೆ ಅವರು ಯಾರ ದುಡ್ಡು ಹಿಂಗೇನೆ ಯಾರನ ಈ ದಾನ ಮಾಡ್ಯಾವ್ರಿ. ಹ್ಞೂ, ಐವತ್ತು ಸಾವಿರನ ಕೊಟ್ಟವ್ರು ಪ್ರೈಜ್. ಹ್ಞೂ, ಭಾಳ ಚೆನ್ನಾಗಿ ಪ್ರಬಂಧ ಕತೆ ಎಲ್ಲ ಚೆನ್ನಾಗಿ ಬರ್ದಿದೀಯ ಅಂತ.
ಹ್ಞೂ ನೋಡಿ ಬಸವಣ್ಣಯ್ಯ, ಅಪ್ಪ ಎಂಥ ಚೆನ್ನಾಗಿ ಓದುತ್ತೆ ನಿಮ್ಮ ಮಣಿ ವಯಸ್ಸಿಗೆ ಐವತ್ತು ಸಾವಿರ ಪ್ರೈಜ್ ಗೆದ್ಕೊಂಬಂದೈತೆ. ಹ್ಞೂ ನೋಡಮ್ಮ, ಎಲ್ಲಾರು ಹಂಗೆ ಅಂತಾರೆ ನಮ್ಮೂರಾಗೆ. ಹ್ಞೂ ಬಸಪ್ಪನ ಮಗಳು ಎಂತ ಚೆನ್ನಾಗಿ ಓದಿ ಐವತ್ತು ಸಾವಿರ ಪ್ರೈಜ್ ಗೆದ್ಕೊಂಬಂದೈತೆ ಅಂತೆ ನಮ್ಮ ತಾಯಿಯೋಳಿ ಹೇಳ್ತಾರೆ. ಹ್ಞೂ ನ್ಯೂಸ್ ಪೇಪರ್ಗೂ ಎಲ್ಲಾನ ಏನೋ ಬಂದೈತಂತೆ. ಹ್ಞೂ ನ್ಯೂಸ್ ಪೇಪರ್ಗೂ ಬಂದೈತಿ ಅಂತ ಹೇಳಿ ಯಾರೋ ಮಾತಾಡ್ತಿದ್ರಪ್ಪ. ಹ್ಞೂ ಪೇಪರ್ಗೆಲ್ಲ ಹಾಕ್ಯವ್ರಂತೆ ಹುಡುಗಿನ ಅಂತ.
ಹೌದೇನಾಗಮ್ಮ, ಹಂಗಾರೆ ನೋಡ್ಕೆ ಬರ್ತೀನಿ. ಹಾಂ, ಅಲ್ಲೆಲ್ಲನ ಹೋಟ್ಲ್ ತಕ್ಕೋಗಿ ಕರಿಯಮ್ಮರ ಹೋಟ್ಲ್ ತಕ ಇವರ ಗುಂಡಮ್ಮ ರೋಟ್ಲ್ ತಕ್ಕ ಹೋಗಿ ನೋಡ್ಕೊಂಬತ್ನದಿಲ್ಲಿ. ಹ್ಞೂ, ಏನಾನ ಬಂದೈತೇನ? ಹ್ಞೂ, ಪೇಪರಿಗೆ ಬಂದೈತಂತೇನಮ್ಮ?
ಹ್ಞೂ ಬತ್ತೈತಿ ಅಂತೇಳಿ ನಮ್ಮ ಮಿಸ್ಸುನು ನಮ್ಮ ಮಾಸ್ಟ್ರು ಹೇಳ್ತಿದ್ರಿ. ಇನ್ನು ಇವತ್ತು ಬರಲ್ಲ ಕಣಪ್ಪ, ನಾಳೆಗೆ ಬರುತ್ತೇನ. ಹ್ಞೂ ಇನ್ನು ಇವತ್ತೇ ಅಲ್ಲ ಆಗಿರೋದು, ನಾಳೆಗೆ ಬರುತ್ತೆ. ಇವತ್ತಾಗಿರೋದು ನಾಳೆಗೆ ಬರೋದು. ಯಾರಂಗ ಅಂತಿದ್ರು ಬತ್ತೈತಂತೆ ಪೇಪರ್ಗೆ ಅಂತ ಬತ್ತೈತಂತ ಹೇಳಿ ಹೇಳವೆ ನೀನು ಬಂದು ಬಿಟ್ಟೈತಿ ಅಮ್ಮಂಗೆ ಹೇಳ್ತೀಯ. ಹ್ಞೂ ನಿಗಮ ನೋಡ, ಐವತ್ತು ಸಾವಿರ ಪ್ರೈಜ್ಗೆ ಎತ್ಕೊಂಬಂದೈತಂದ್ರೆ ಗಾಗ ನಿನ್ನ ಹೆಂಗೆ ಓದ್ಬೋದು? ಹ್ಞೂ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಊರಾಗೆಲ್ಲ ಹಂಗೆ ಅಂತಾರೆ. ಹ್ಞೂ ಮನೆ ಕೆಲಸ ಮಾಡ್ಕೊಂಡು ಹೆಂಗೆ ಓದುತ್ತತ್ತು ಗಗನ ಅಂತ ಹೇಳಿ ನೋಡಿ, ಮನೆಯಾಗ್ಳದು ಎಲ್ಲ ಮಾಡೋದು ಕಲ್ತೈತೆ ಅಂತ ಸಣ್ಣಕ್ಕಿ. ಹ್ಞೂ ಅಡುಗೆ ಸೊಪ್ಪು ಮನೆಯಾಗೆಲ್ಲ ಕಸ ಮುಸ್ರೆ ಎಲ್ಲ ಮಾಡೋದು ಎಲ್ಲ ಕಲ್ತೈತೆ ಅಂತ. ಅದೇ ಹಂಗೆಲ್ಲ ಮಾತಾಡ್ತಿದ್ರಲ್ಲ, ಬರ್ಬೋದೇನೋ ಅಂತ ಅನ್ಕೊಂಡಾರೆಲ್ಲ ಹಂಗಂತಿದ್ರು. ನಾನೆಲ್ಲ ಬಂದೈತೇನೋ ಅನ್ಕಂಡು. ಹ್ಞೂ ಇಲ್ಲ, ನಾಳೆಗೆ ಬತ್ತೈತೆ, ನಾಳೆಗೆ ಇವತ್ತು ನಡೆದಿರೋದು ನಾಳೆಗೆ ಬರೋದು ನಾಗತ್ತೆ.
ಎಲ್ಲರೂ ಹಂಗೆ ಕಣಮ್ಮಂಬದು ಮನೆಯಾಗ್ಳದು ಹಂಗೆ ಲಟ ಲಟ ಮಾಡಿಬಿಡುತ್ತೆ, ಲಟ ಲಟ ಮಾಡಿ ಓದ್ಕೆ ಮಕ್ಕೆ ಕುಕ್ಕ ಬಿಡುತ್ತೆ. ಹ್ಞೂ, ಭಾಳ ಚೆನ್ನಾಗಿ ನಮ್ಮ ಅಮ್ಮಣಿ ಎಲ್ಲ ಓದೋದ್ರಾಗು ಬರೆಯೋದ್ರಾಗು ಮನೆ ಕೆಲಸ ಮಾಡೋದ್ರಾಗು ಎಲ್ಲದ್ರಾಗೂ ಐತಿ. ಹ್ಞೂ, ಐವತ್ತು ಸಾವಿರ ಪ್ರೈಜ್ ಗತ್ಕೊಂಬಂದೈತೆ ಅಂದರೆ ಏನು ಸುಮ್ಮನೆ ಅಲ್ಲ. ಹ್ಞೂ, ನಮ್ಮ ಅಮ್ಮಣಿ ಇವತ್ತು ನೋಡಿ ಎಲ್ಲದ್ರಾಗೂ ಹಿಂಗೆ ಮುಂದಿರ್ಬೇಕು ಕಣಮ್ಮ ಹೆಣ್ಮಕ್ಳು, ಸಂತೋಷ ಆಗುತ್ತೆ ನಮಗೆ. ಓದ್ಸರ್ಗು ಬಿಡು ನಮ್ಮ ಮಕ್ಕಳು ಓದ್ತಾರೆ ಓದ್ಸೋಣ ಅಂತ ನಮಗೂ ಭಾಳ ಸಂತೋಷ ಆಗುತ್ತೆ. ಓದಲಿಲ್ಲ ಅಂದರೆ ಏ ತೆಗಿಯತ್ತ ತಸ್ಕೆ ಅಮ್ಮಂಗಾಗುತ್ತೆ. ಹ್ಞೂ, ಏ ಹೋಗು, ಓದಲಿಲ್ಲ ಅಂದರೆ ಒಂಥರ ಏ ತಲೆ ಕೆಟ್ಟಂಗೆ ಆಗುತ್ತೆ. ಏ ಯಾರು ಹೋಗತ್ತ ಓದ್ಸೋದೇ ಬೇಡಮ್ಮಂಗಾಗುತ್ತೆ. ಹಿಂಗೆ ಓದಿಸಿ ನಮ್ಗೆ ಖುಷಿ ಆಗ್ಬಿಟ್ರೆ ಏ ಎಲ್ಲೇ ತಕನ ಹೋಗಿ ಓದ್ಲೇಳು ನನ್ನ ಹುಡುಗರು. ಹ್ಞೂ, ಸಾಲನ ಬಾಲನ ಕೂಲಿನ ನಾಲಿನ ಮಾಡಿ ಓದಿಸ್ಬಿಡೋಣ ಅಂಬದು ಮನ್ಸು ಬರುತ್ತೆ. ಹ್ಞೂ, ಹಿಂಗೆ ನಾವು ಓದ್ಸೋದಕ್ಕೆ ತಕ್ಕನಂಗೆ ನಮ್ಗೆ ಒಳ್ಳೆ ಹೆಸ್ರು ತರ್ಬೇಕು ಮಕ್ಕಳು. ಆವಾಗ ಅದು ನಮ್ಗೆ ಅವರು ನಮಗೀಗ ನಮ್ಗೆ ದುಡ್ಡು ಕಾಸು ಕೊಡೋದು ಬೇಡ, ಏನು ಬೇಡ. ಇಂಥದ್ದು ಈಗಳಪ್ಪ ನಿಮ್ಮ ಮಕ್ಕಳು ಹಿಂಗೆಲ್ಲದ್ರಾಗ ಮುಂದೆ ಇದ್ದಾರೆ, ಚೆನ್ನಾಗಿದ್ದಾರೆ ಅಂತ ಹೇಳಿ ನಾಲ್ವರು ಯಾರನ್ನ ಎರಡು ಮಾತಾಡಿರ್ ಸಾಕು ನಮ್ಗೆ ಅದರಷ್ಟು ಆಗೋಷ್ಟು ಖುಷಿ ತಂದೆ ತಾಯಿಗೆ ಇನ್ನು ಬೇರೆದ್ರಾಗ ಯಾವುದ್ರಾಗೂ ಸಿಗಲ್ಲ. ಹ್ಞೂ, ನೀನು ನೀನು ಏನು ಮಕ್ಳ ಬಗ್ಗೆ ಹೊಗಳ್ಬಿಟ್ರೆ ತಂದೆ ತಾಯಿಗೆ ಎಷ್ಟು ಖುಷಿ, ಚೆನ್ನಾಗಿ ಓದ್ತಾರೆ ನಿಮ್ಮ ಮಕ್ಕಳು ಅಂತೇಳಿ ಹೇಳ್ಬಿಟ್ರೆ ತಂದೆ ತಾಯಿಗೆ ಖುಷಿ ಪಾರವೇ ಇಲ್ಲ.
ಹ್ಞೂ ಮತ್ತೆ ಹ್ಞೂ ಎಲ್ಲರಿಗೂ ಹಂಗೆ ಹೇಳು, ಚೆನ್ನಾಗಿ ಓದ್ತಾರೆ ಅಂತ ಹೇಳಿದ್ರೆ ಏನೋ ಒಂಥರ ಖುಷಿ. ಅಂತ ಐವತ್ತು ಸಾವಿರ ಪ್ರೈಜ್ಗೆ ಎತ್ಕೊಂಬಂದಿದ್ದಾಳೆ ಅಂತ ಮಾತಾಡ್ತಾ ಇದ್ದಾರೆ. ಯಾತ ಏನ ಹ್ಞೂ ಐವತ್ತು ಸಾವಿರ ಪ್ರೈಜ್ಗೆ ಎತ್ಕೊಂಬಂದಾಳಂತೆ. ಯಾತ ಯಾತ ಕೊಟ್ಟಿರಬೇಕು ಏನು ಯಾತ ತಿಳ್ಕೋಬೇಕಲ್ಲ. ಹಾಂ, ಐವತ್ತು ಸಾವಿರ ಗೆತ್ಕೊಂಬಂದಾಳೆ ಇವಳು. ಅಯ್ಯೋ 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 ಅಯ್ಯೋ, ಏನಿದು ಮಾರಯ್ಯ. ಹ್ಞೂ ನಿಮ್ಮ ಮಕ್ಳು ಮರಿ ಇಲ್ಲ ಅಂತ ಹೇಳ್ತಾರಲ್ಲ, ಇವ್ರು ಎಲ್ಲದ್ರಾಗೂ ಗೆಲ್ಲಿಸ್ತಾರೆ ಅನ್ಸುತ್ತೆ. ಹ್ಞೂ ಇವಳನ್ನ ಚೆನ್ನಾಗಿ ಓದ್ತಾಳೆ ಚೆನ್ನಾಗಿ ಓದ್ತಾಳೆ ಅಂತ ಮೆರೆಸ್ತಾರೆ. ಹ್ಞೂ ಎಲ್ಲಾನ ಇವ್ರು ಯಾರ ಬೋಲ್ ಒಳ್ಳೆಯರಲ್ಲ.
ನನಗಂತೂ ಇವತ್ತು ಭಾಳ ಖುಷಿ ಅಂದ್ರೆ ಖುಷಿ ಆಗ್ಬಿಟ್ಟೈತಿ. ಹ್ಞೂ, ಬಿಡಮ್ಮತ್ತ ನೀನೇನೆ ಯಾತ ತಾಮಂತಿ ಯಾತನ ಕಿವ್ಯಾಗ ಪವ್ಯಾಕ ಯಾತನ ತಾಕ. ಹ್ಞೂ, ಅಲ್ಲ ನಮ್ಮ ಇನ್ನೇನು ಅಮ್ಮನ ದು ಗೆದ್ಕೊಂಬಂದಿರೋದ ಯಾತನ ಕಿವ್ಯಾಗ ಪವ್ಯಾಕ ತಕೊಂಬ್ಲು ಅಷ್ಟೇನು. ಹ್ಞೂ, ಯಾತನ ತಕೊಂಬಂತಿರು ತಕೈ ಬಂದಮೇಲೆ ಋತಕೈನು ನೀನು ಹೋಗಿ ತೆರೀರಿಂತಿ.
ಯಾತು ಬೇಡ ಬಿಡಪ್ಪ. ಹ್ಞೂ ನನಗೆ ಏನ್ಕನ ಓದಕ್ಕೆ ಆಗುತ್ತೆ ಹಂಗೆ ಇಕ್ಕು. ಹ್ಞೂ ನೋಡು, ಓದಕ್ಕೆ ಬೇಕು ಅಂತ ಹೇಳ್ತಾ ಐತೆ. ಹ್ಞೂ ಮುಂದೆ ಯಾತ್ಕನ ಬಿಡೋಣ, ಓದಕ್ಕೆ ಪದಕ್ಕೆ ಏನ್ಕನ ಬರುತ್ತೆ. ಹ್ಞೂ ಏನಾರ
ಪೀಜ್ಗಳು ಅದು ಇದು ಕಟ್ಕೆಮಕ್ಕು ಅದು ಇದು ಏನ್ಕನ ಬರುತ್ತೆ.
ಅಯ್ಯೋ, ನಾನೆಲ್ಲ ಕಟ್ಟು ಓದಿಸ್ತೀನಿ ಬಿಡಮ್ಮ. ಯಾತನ ಕಿವೆಕ್ ಪವೆಕ್ ಮಾಡಿ ಸಿಕ್ಕಂಬ್ಲಿ ಬಂಗಾರ ರೇಟ್ ಆಗುತ್ತೆ ದಿನ ದಿನಕ್ಕೂ. ಮುಂದೆ ಮದುವೆಗೆ ನನ್ನ ಮದುವೆ ಪದ್ವೆಗೆ ಅಂತ ಅವಾಗ ಆಗುತ್ತೆ. ಹ್ಞೂ ಇವಾಗಲೇ ದಿನ ದಿನಕ್ಕೂ ಬಂಗಾರ ರೇಟ್ ಆಗುತ್ತೆ. ತೀರಾ ಏನು ಹಂಗೆ ಬೇಕಂದ್ರೆ ಇವನ್ನೇ ಇಕ್ಕೆ ತಾಂಬಂದಿಯ. ಹ್ಞೂ ಇಲ್ಲಾಂದ್ರೆ ಮಾರಿರಾತು ಹಂಗೆ ನಾನಲ್ಲ ಒಟ್ಟು ಹಿಂಗೆ ಕಟ್ಬೇಕು ಅಂಬೋದಾದ್ರೆ ಮಾರಿರಾತು. ಅದೇನು ಅಡವಿಗೆ ಹಾಕಿರಿ ಹತ್ತು ಹೋಗಲ್ಲ ಕಣಮ್ಮ. ಹ್ಞೂ ಈಗ ಬೇಕಾ ಹೋಗ್ತಾಣ ಬ್ಯಾಂಕ್ನಾಗ ಬಂಗಾರದ ಅಂಗಡಿಯಾಗ ಅಡ ಇಕ್ಕಿ ದುಡ್ಡು ತರ್ಬೋದು. ಹ್ಞೂ ಎಲ್ಲಾನ ದುಡ್ಡು ತರ್ಬೋದು. ಬಂಗಾರ ಇಕ್ಕೊಂಡು ಯಾರಾದರೂ ದುಡ್ಡು ಕೊಡ್ತಾರೆ ಇವಾಗೇನು. ಹ್ಞೂ ಒಡವಿಗೆ ಹಾಕ್ಬೇಕು. ಒಡವಿಗೆ ಹಾಕಿರೋ ಒಟ್ಟಿನಲ್ಲಿ ದುಡ್ಡು ಅಧ್ವಾನ ಮಾಡಬಾರ್ದು. ಹ್ಞೂ ಬಂಗಾರಕ್ಕೆ ಯಾತ್ಕನ ಒಂದಕ್ಕೆ ಹಾಕಿದೆ ಅಲ್ಲಿ ಬಿದ್ದಿರುತ್ತೆ. ಹ್ಞೂ ಮುಂದೊಂದಲ್ಲ ಒಂದಿನ ಮಾರ್ಕೊಂಡಾರು ತಿನ್ಬೋದು, ಅಡನಾದರೂ ಇಕ್ಬೋದು. ಹ್ಞೂ ಬೇಕಂದರೆ ಅದು ನಿನ್ನ ಯಾಕೆ ಸುಮ್ಮನೆ ಇಕ್ಕೊಂಡು ಸುಮ್ಮನೆ ಇಕ್ಕೊಂಡ್ರೆ ಅದೇನೇನು ಪ್ರಯೋಜನ ಇರಲ್ಲ. ಹ್ಞೂ ಅದೇ ನಾವು ಎಲ್ಲ ನೋಡ್ಕೊಂಡು ಅದೇ ಹಾಕೋಣಂತ ನೋಡೋಣದೇ. ಹ್ಞೂ ನಾನೇನೋ ಹಂಗೆ ಅನ್ಕೊಂಡಿರೋದು, ಯಾತಂಕಿ ಬೇಕು ಬೇಕು ಮಾಡ್ಸೋಣ.
ಯಾತ ಐವತ್ತು ಸಾವಿರ ಪ್ರೈಜ್ ಗೆದ್ದೊಳಗೆ ಮಾತಾಡ್ತಾನ ತಗೋಣ ಬಂದೆ ಅಂತ ಏನೋ ತಿಳ್ಕೊಂಬನದಿಲ್ಲ, ಏನಾನ ಕೇಳಿರ್ ಗೊತ್ತಾಗುತ್ತೆ. ನೀಪ ಚಿಕ್ಕಮ್ಮ ಗೊತ್ತಾದ್ರೆ ಏಳು ಅಟ್ಟುರ್ಕಂತಾಳ ಏನೋ. ಹ್ಞೂ ನಿಮ್ಮ ಚಿಕ್ಕಮ್ಮಂತೂ ಬೋಲು ಅಟ್ಟು ಹುರ್ಕೊಂಬತ್ತೆ. ಅಯ್ಯೋ ಹೊಟ್ಟೆ ಹುರ್ಕೊಂಬೋದ್ರಿಂದ ಏನಾಗ ಆಗಂಗೈತೆ ಹುರ್ಕಂಟಿ. ಹ್ಞೂ ಒಬ್ರು ನೋಡಿ ಹೊಟ್ಟೆ ಹುರ್ಕೊಂಬೋದ್ರಿಂದ ಏನು ನಮಗೆ ಬರ ಅಂತ ಆದ ಏನಿಲ್ಲ. ಸುಮ್ಮನೆ ನೋಡಿ ಹುರ್ಕೊಂಡು ಹುರ್ಕೊಂಡು ನಾವು ಹಾಳಾಗಿ ಹೋಗ್ಬೇಕೇ ಹೊರ್ತು ಒಬ್ರು ನೋಡಿ ಅಸೂಯೆ ಪಡೋದು, ಒಬ್ರು ನೋಡಿ ಹೊಟ್ಟೆ ಕಿಚ್ಚು ಪಡೋದು, ಈ ರೀತಿ ಎಲ್ಲನ ಮಾಡೋದು ಇದೆಲ್ಲನ ಚೆನ್ನಾಗಿರಲ್ಲ. ಹ್ಞೂ ಒಬ್ರು ನೋಡಿ ಹೊಟ್ಟೆ ಕಿಚ್ಚು ಪಡೋದ್ರಿಂದ ಏನು ಬರಂಗೈತೆ ಹೇಳು? ಏನು ಬರೋದಿಲ್ಲ. ನಾವು ಮಾಡಬೇಕು ಅಂತೇಳಿ ಮನಸ್ಸಲ್ಲಿ ಇರಬೇಕು, ನಾವು ಚೆನ್ನಾಗಿರ್ಬೇಕಪ್ಪ ನಾವು ಇನ್ನೂ ಅಂತೇಳಿ ಯೋಚನೆ ಮಾಡ್ಬೇಕು. ನಾವು ಅವರಂತೆ ಮಾಡ್ಬೋದಲ್ಲ, ನಾವು ಕಷ್ಟಪಟ್ಟು ದುಡಿಬೋದಲ್ಲ ಅಂತೇಳಿ ಯಾವುದೇ ಆಗಲಿ ಒಳ್ಳೆ ರೀತಿಯಿಂದ ಯೋಚನೆ ಮಾಡಬೇಕು. ಒಳ್ಳೆ ರೀತಿಯಿಂದ ಯೋಚನೆ ಮಾಡಿದ್ರೆ ಎಲ್ಲ ಒಳ್ಳೇದೇ ಆಗುತ್ತೆ. ನಮ್ಮ ಚಿಕ್ಕಮ್ಮನಂಗೆ ಯೋಚನೆ ಮಾಡಿರೋ ಆತಲ್ಲ. ಹ್ಞೂ ಏಳು ಬೋಲ್ ಹೊಟ್ಟುರ್ಕಂತಾಳೆ ಹೊಟ್ಟರ್ಕಿ. ಹ್ಞೂ ಹೊಟ್ಟರ್ಕಿ ಅಂದ್ರೆ ಹೊಟ್ಟರ್ಕಿ.
ನಮ್ಮ ಗಗನ ಐವತ್ತು ಸಾವಿರ ಪ್ರೈಜ್ ಗೆದ್ಕೊಂಬಂದೈತೆ. ಎಲ್ಲ ಅದು ಎಲ್ಲದ್ರಾಗೂ ಫಸ್ಟ್ ಅಂತೇಳಿ ಐವತ್ತು ಸಾವಿರ ಯಾರು ದಾನ ಮಾಡವ್ರೆ. ನನಗಂತೂ ಭಾಳ ಖುಷಿ ಆಗ್ತೈತಿ. ಎತ್ತು ತಂದೆ ತಾಯಿಗೆ ನಮ್ಮ ನಮ್ಮ ಮಕ್ಕಳು ಎಲ್ಲದ್ರಾಗೂ ಮುಂದೆ ಇದ್ದಾರೆ, ಚೆನ್ನಾಗಿ ಹಿಂಗೆಲ್ಲ ಫಸ್ಟ್ ಬಂದಿದ್ದಾರೆ, ಹಿಂಗೆಲ್ಲನ ಇದ್ದಾರೆ ಅಂತಂದರೆ ಎತ್ತು ತಂದೆ ತಾಯಿಗೆ ನಿಜವಾಗ್ಲೂ ಅದರಷ್ಟು ಖುಷಿ ಇನ್ಯಾವುದೂ ಇಲ್ಲ. ಭಾಳ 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 ಖುಷಿ ಆಗುತ್ತೆ. ಹ್ಞೂ ನಿಜ ತುಂಬ ಖುಷಿ ಆಗುತ್ತೆ. ನೋಡ್ತಾ ಇರಿ, ನಿನ್ನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.